ಶೀಲಾ, ಈ ಎಂ ಎಲ್ ಎನ ದೇವೇಂದ್ರನ ಮುಂದೆ ಈ ಈ ಸಮಾಜದಲ್ಲಿ ನೀನು ಒಬ್ಬಳೆ ಮಾನ ಪತಿವ್ರತಿ ಅಂತ ಈ ಎಂ ಎಲ್ ಎಲ್ಗೆ ಎದೆ ಒಪ್ಪಿಸಿ ಈ ಊರಲ್ಲಿ ತಿರುಗಾಡುವೆಯಲ್ಲ. ತಿರುಗು ತಿರುಗು ತಿರುಗು. ಕಬ್ಬಿಣ ಕಾದಷ್ಟು ಕಮ್ಮಾರನಿಗೆ ಲಾಭವೆಂದಂತೆ ಸೌಂದರ್ಯನ ತುಂಬಿಕೊಂಡ ಬೇಲೂರ ಶಿಲಬಾಲಕಿ ಅಂತ ಹೆಣ್ಣುಗಳು ಕಾಮುಕರ ಕಣ್ಣಿಗೆ ಬಿದ್ದರೆ ಅವಳ ಕತೆ ಪಿನಿ. ಸಮಯ ಸಾಧಿಸಿಕೊಂಡು ನಿನ್ನ ಗರತಿತನದ ಗೂಡಿಗೆ ಕಾಮವೆಂಬ ಕಡ್ಡಿಯಿಂದ ಸುಡುವುದೇ ಬಿಡುವುದಿಲ್ಲ ಈ ಮೂರು ಲೋಕದ ಗಂಡರ ಗಂಡ ಎನಿಸಿಕೊಂಡಿರುವ ದೇವೇಂದ್ರ. ಲೇ ರಾಮ, ನಿನ್ನ ತುಂಬಿದ ಮನೆಯೊಂದು ಹಂದಿ ನಾಯಿ ಬಿಡಾರ ವಾಸ ಮಾಡುವುದೇ ನನ್ನ ಮುಂದಿನ ಸ್ಕೆಚ್ಚು. ಆ ನಿನ್ನ ಕಿರಿಯ ತಮ್ಮ ಸಾಗರ್ ನನ್ನ ಬಂಧನದಲ್ಲಿ ಗಾಳಕ್ಕೆ ಮೀನು ಸಿಕ್ಕಂತೆ ಸಿಕ್ಕು ಬಿದ್ದಿದ್ದಾನೆ, ಅದು ನನ್ನ ಬಂಧನದಲ್ಲಿ. ರಾಮ, ನಿನ್ನ ತುಂಬಿದ ಸಂಸಾರ ಬಿರುಕು ಬಿಟ್ಟ ಗೋಡಿಯಂತೆ ಮಾಡುವುದೇ ನನ್ನ ಮುಂದಿನ ಸತ್ತು. ಮಂಗ, ಲೇ ಮಂಗ,
ಯಪ್ಪ ದರ್ಯರ, ಈ ಮಂಗ ಈ ಮಂಗ ನೀ ಕಳ್ಸಿದ ಕೆಲಸ ಪಕ್ಕ ಮಾಡ್ಕೊಂಬಂದನ್ರಿ ಯಪ್ಪ.
ಅಂದರೆ
ಆ ಸಾಗರನ ಕಿವಿಯಲ್ಲಿ ಇಲ್ಲದ ಸಲದ ಹೇಳಿ ಬರಂಗ್ ಮಾಡಿ ಬಂದನ್ರಿ ಯಪ್ಪ.
ಮಂಗ, ನಿಮ್ಮಂಥ ಶಕುನಿಗಳು ನಮ್ಮಂಥವರ ಬೆನ್ನಗಾವಲವಾಗಿರುವುದಕ್ಕೆ ನಮ್ಮಂಥವರು ರೈತರ ಮೇಲೆ ನಿತ್ಯವೂ ಗುಡುಗು ಹಾಕುತ್ತಾ ಇದ್ದೇವೆ. ಇರ್ಲಿ, ಯಾವಾಗ ಬರ್ತೇನೆಂತ ಹೇಳಿದ ಆ ಸಾಗರ್?
ಈಗ ಬರಂಗ್ ಮಾಡಿ ಬಂದನ್ರಿ ಧನ್ಯರ.
ನಮಸ್ಕಾರ ಎಮ್ ಎಲ್ ಎ ದೇವೇಂದ್ರರಿಗೆ. ಸರ್, ನೀವು ಮಾಡಿದ ಹಣದ ಸಹಾಯ ಎಂದಿಗೂ ಮರೆಯಲಾರದ ಈ ಬಡವ.
ಸಾಗರ್, ನಿನಗೆ ನಾನು ಮಾಡಿದ ಉಪಕಾರ ಹಣದ ಸಹಾಯ ಒಂದು ಇನವಿನ ಹೊಳದಂತೆ. ಆದರೆ ನೀನು ಇನ್ನಷ್ಟು ಎತ್ತರಕ್ಕೆ ಬೆಳೆಯಬೇಕಾದರೆ ನೀನು
ಇನ್ನಷ್ಟು ಮನಸ್ಸು ಮಾಡಬೇಕು ನೀವು.
ನಾನು ಮನಸ್ಸು ಮಾಡಬೇಕಾದರೆ ನೀನು ನಿನ್ನ ಹೃದಯವನ್ನು ಕಲ್ಲಿನಕ್ಕಿಂತ ಕಠೋರ ಮಾಡಿಕೊಳ್ತೀಯ. ಇದು ನಿನ್ನಿಂದ ಸಾಧ್ಯವೇ?
ಅಸಾಧ್ಯ ಅನ್ನೋದು ನನ್ನ ಲೈಫಿನಲ್ಲೇ ಇಲ್ಲ.
ಯಪ್ಪ ಧನ್ಯರ, ಈ ಮೊಬ್ ಕುರಿ ನಿಮ್ ಬೋನ್ನೆ ಬೀಳಕ್ ಕಾಣ್ತೈತ್ರಿ, ಬಿಡಬಾಡ್ರಿ ಇದನ್ನ, ಪಾಡಕ ಮುಚ್ಚಿ ಹಿಡ್ಕೊಂಬಿಡ್ರಿ ಅಲ್ಲ.
ಸಾಗರ್, ಮಂಗ, ನಾನು ಊದುವ ಕಾಮದ ಪುಂಗಿಯ ನಾದಕ್ಕೆ ದೊಡ್ಡ ದೊಡ್ಡ ಸರ್ಪಗಳೇ ಹೆಡೆ ಮುರಿದುಕೊಂಡು ಮೂಲೆಯಲ್ಲಿ ಬಿದ್ದಿರುವಾಗ ಇನ್ನು ಇದು ಸಣ್ಣ ಮರಿ ಹಾವು ಯಾವ ಲೆಕ್ಕ?
ಸರ್, ನೀವು ಕರೆಸಿದ ಕಾರಣ ಸ್ವಲ್ಪ ಬೇಗ ಹೇಳಿ. ನಮ್ಮ ಮನೆಯಲ್ಲಿ ಮಿಸ್ಸಸ್ ದಾರಿ ಕಾಯ್ತಾ
ದಾರಿ ಕಾಯ್ತಾ ಇರಬೇಕು. ಯಾಕಂದರೆ ಹೊಸ ಸಂಸಾರ ಸಾಗರ್, ದಿನವಿಡೀ ಗಂಡ ಹೆಂಡರು ಸಂತೋಷವಾಗಿ ಇರಬೇಕಾದರೆ ನೀನು
ಸರ್, ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದು ಬಿಚ್ಚಿ ಹೇಳಿ.
ಅಲ್ಲೋ ತಮ್ಮ ಸಾಗರಪ್ಪ, ಇಬ್ಬರ ಬಾರ್ರೆ ಕುಡಿಯಮ್ಮಂತ ಹೇಳಿದ್ನಲ್ಲ, ಅದ ವಿಷಯ.
ನೋಡಿ ಯಜಮಾನ್ರಿ, ನೀವು ನನ್ನ ತಲೆಯಲ್ಲಿ ತುಂಬಿದ ಮಾ ಬಾಂಬನ್ನು ನಮ್ಮ ಮನೆಯಲ್ಲಿ ಸ್ಫೋಟಗೊಳಿಸಬೇಕಾದ್ರೆ ನೀವು ನನಗೆ ಇನ್ನಷ್ಟು ಹಣದ ಸಹಾಯ ಮಾಡಲೇಬೇಕು.
ಹಣದ ಸಾಯ.
ಲಕ್ಷ್ಮಿಯೇ ನನ್ನ ಮನೆಯಲ್ಲಿ ಕಾಲ ಮುರಿದುಕೊಂಡು ಕುಳಿತಿರುವಾಗ ಈ ಲಕ್ಷ್ಮಿ ಪುತ್ರ ನಿನಗೆ ಎಷ್ಟು ಹಣ ಕೇಳು, ಕೊಡಲು ಧಾರಾಳವಾಗಿ ಸಿದ್ಧವಾಗಿದ್ದಾನೆ.
ನೀವು ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ನೀವು ಹೇಳಿದ ಕೆಲಸವನ್ನು ಗಪ್ಚುಪ್ಪಾಗಿ ಮುಗಿಸಿಬಿಡ್ತಾನೆ ಈ ಸಾಗರ್.
ಮಂಗ, ಒಳಗೆ ಹೋಗಿ ಎರಡು ಲಕ್ಷ ರೂಪಾಯಿ ತೆಗೆದುಕೊಂಡು ಬಂದು ಈ ಸಾಗರ್ನ ಕೈಯಲ್ಲಿ ಕೊಡು.
ತಗೊಳಪ್ಪ ಸಾಗರಪ್ಪ, ಎರಡು ಲಕ್ಷ ರೂಪಾಯಿ ಐತ್ ನೋಡೋದು.
ಸಾಗರ್, ಹಣ ಸಿಕ್ಕಿದೆ ಎಂದು ಕಂಠಮಠ ಬ್ರಾಂಡಿ ಕುಡಿದು ಹೆಂಡತಿಯ ಪಕ್ಕದಲ್ಲಿ ನಿದ್ದೆಗೆ ಜಾರಿದ ಅಂದರೆ ನೀನು ನನ್ನ ಕೈಯಲ್ಲಿ ಮುಂದೆ ಸಜೀವ ದಾನವಾಗ ಆಗಬೇಕಾಗುತ್ತದೆ. ಓಕೆ
ಸರ್, ನಾಳೆನೇ ನಮ್ಮ ಮನೆಯಲ್ಲಿ ಕದನದ ಕೋಲಾಹಲ ಬರುತ್ತೇನೆ.
ಮಂಗ, ಹೇಗಿದೆ ಈ ದಸೆ ಮುಖನ ದಸೆ ಅವತಾರ?
ಯಪ್ಪ ಧನ್ಯರ, ಈ ನಿನ್ನ ಅವತಾರ ಏನೈತಲ್ಲ, ಇನ್ನು ನಮ್ಮೂರು ಮಂಗ್ಯನ ಮಕ್ಕಳಿಗೆ ಇನ್ನೇನ್ ಸತ್ ಹುಟ್ಟಿ ಬಂದ್ರು ಗೊತ್ತಾಗಲ್ಲ ನೋಡ್ರಿ ಅಪ್ಪ.
ರಾಮ, ಈ ಸುತ್ತ ಹತ್ತು ಹಳ್ಳಿಗಳಲ್ಲಿ ನಿನ್ನದೊಂದೇ ಧರ್ಮ ತುಂಬಿದ ಮನೆ ಎಂದು ಅದು ಸೊಕ್ಕಿನಿಂದ ಈ ಸುತ್ತ ಹಳ್ಳಿಯ ಸಾಹಸ ಸಿಂಹನಿಗೆ ಸಂಬೋಧಿಸಿದ ಮಾತುಗಳು ಇನ್ನೂ ನನ್ನ ಕರ್ಣಪಟದಲ್ಲಿ ಸದ್ದು ಮಾಡುತ್ತಾ ಇದೆ. ಇನ್ನು ಮುಂದೆ ಆ ನಿನ್ನ ಜೀವನ ತಮ್ಮನೆ ಇಲ್ಲದೆ ಆ ಸಾಗರ್ನಿಂದಲೇ ನಿನ್ನ ತುಂಬಿದ ಮನೆ ಬಿರುಕು ಬಿಟ್ಟ ಗೋಡೆಯಂತೆ. ಮಗ ಬಾ, ಈ ಸಂತೋಷವನ್ನು ಪ್ರಕೃತಿ ಡಾಬಾದಲ್ಲಿ ಹಂಚಿಕೊಳ್ಳೋಣ ಬಾ.
ಅಲ್ಲಿಗೆ ಯಾಕೆ ಹೋಗಿರಲ್ರಿ, ಇಲ್ಲೇ ಎಲ್ಲಿಗಾರ ಹೊಲ ಖಾಲಿ ಐತೆ ಅಲ್ಲ.